ಇತ್ತೀಚೆಗೆ ಮುಕ್ತಾಯವಾದಂತಹ 5ನೇ ಹಂತದ ಲೋಕಸಭಾ ಚುನಾವಣೆಗೆ ಮಹಾರಾಷ್ಟ್ರದಲ್ಲಿ ಅತಿ ಕಡಿಮೆ ಮತದಾನ ದಾಖಲಾಗಿದೆ. ಅತಿ ಕಡಿಮೆ 2019ಕ್ಕೆ ಹೋಲಿಸ್ಕೊಂಡ್ರು ಅಷ್ಟೇ, ಬೇರೆ ವರ್ಷಗಳಿಗೆ ಹೋಲಿಸ್ಕೊಂಡ್ರು ಅಷ್ಟೇ ಅತಿ ಕಡಿಮೆ ಮತದಾನ ಆಗಿದೆ ಮಹಾರಾಷ್ಟ್ರದಲ್ಲಿ. ಯಾಕೆ ಅಂತ ಒಂದು ಪ್ರಶ್ನೆ ಬಂತಲ್ಲಿ, ಯಾಕಾಯಿತು ಈ ಥರ ಮಹಾರಾಷ್ಟ್ರದಲ್ಲಿ ಜನ ಇಷ್ಟೊಂದು ನೀರಸವಾಗಿ ಯಾಕೆ ಪ್ರತಿಕ್ರಿಯೆ ಕೊಟ್ಟರು? ನಿನ್ನೆ ಸಾಯಂಕಾಲ 6 ಗಂಟೆವರೆಗೂ 49.01% ಮತದಾನ ಆಗಿತ್ತು. 2019ರಲ್ಲಿ 55.38% ಶೇಕಡ ವೋಟಿಂಗಲ್ಲಿ. ನಿನ್ನೆ ಸಾಯಂಕಾಲಕ್ಕೆ 49.01, ಸಾಯಂಕಾಲ 6 ಗಂಟೆಗೆ. 2019ರಲ್ಲಿ 55.38% ಮತ ಚಲಾವಣೆ ಆಗಿತ್ತು. ಮತದಾನ ಕಡಿಮೆ ಆಗೋದಕ್ಕೆ ಚುನಾವಣಾ ಆಯೋಗದ ನಿರ್ಲಕ್ಷ್ಯವೇ ಕಾರಣ ಅಂಥೇಳಿ ಬೇರೆ ಬೇರೆ ರಾಜಕೀಯ ನಾಯಕರು, ಪಕ್ಷಗಳು ಆರೋಪವನ್ನು ಮಾಡ್ತಾ ಇವೆ. ಅನೇಕ ಮತಗಟ್ಟೆಗಳಲ್ಲಿ ಏನಾಗಿದೆ ಅಂತ ನೋಡಿದ್ರೆ, ಅನೇಕ ಮತಗಟ್ಟೆಗಳಲ್ಲಿ ಸರತಿ ಸಾಲಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಸುಸ್ತಾಗ್ಬಿಟ್ಟಿದ್ದಾರೆ ಮತದಾರರು. ಬೂತ್ನಲ್ಲಿ ಯಾವ ಆಫೀಸರ್ಸು ವೋಟಿಂಗ್ ಪ್ರಕ್ರಿಯೆಯನ್ನು ನಡೆಸಬೇಕಾಗಿತ್ತೋ ತುಂಬ ವಿಳಂಬ ಮಾಡಿದ್ರು ಅಂತ. ಒಬ್ಬೊಬ್ಬ ವ್ಯಕ್ತಿ ಬಂದಾಗಲೂ ಕೂಡ ತುಂಬ ಲೇಟಾಗಿ ವೋಟನ್ನು ಮಾಡಿಸ್ತಾ ಇದ್ರು. ಹಾಗಾಗಿ ಎಷ್ಟೊತ್ತು ಅಂತ ಜನ ಕ್ಯೂನಲ್ಲಿ ನಿಂತ್ಕೊಳ್ತಾರೆ ಕೆಲಸ ಕಾರ್ಯ ಬಿಟ್ಟು. ವಾಣಿಜ್ಯ ನಗರಿ ಬೇರೆ, ಕೆಲಸ ಕಾರ್ಯ ಬಿಟ್ಟು ನಿಲ್ಲಕ್ಕಾಗಲ್ಲ, ಗಂಟೆಗಟ್ಟಲೆ ಕ್ಯೂನಲ್ಲಿ ನಿಂತ್ಕೊಳ್ಳೋಕ್ಕಾಗತ್ತಾ? ವಾಣಿಜ್ಯ ನಗರಿಯ ಮತಗಟ್ಟೆಗಳಲ್ಲಿ ವ್ಯವಸ್ಥೆನೇ ಸರಿಯಾಗಿರಲಿಲ್ಲ. ನೋಡಿ, ಇದೇನೆ ಈ ಕ್ಯೂ, ಇಷ್ಟೊಂದು ದೊಡ್ಡ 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 ಕ್ಯೂಗಳಿತ್ತಲ್ಲ, ಗಂಟೆಗಟ್ಟಲೆ ನಿಲ್ಲೋ ಪರಿಸ್ಥಿತಿ ಬಂದ್ಬಿಡ್ತು ಅವ್ರಿಗೆ. ಆ ಕಾರಣಕ್ಕೆ ಏನು ಮಾಡಿದ್ರು, ಕರಗಿತು ಕ್ಯೂ, ಹೊರಟು ಬಿಟ್ರು ಕೆಲವರು, ಕೆಲವರು ಓಟ್ ಮಾಡಲಿಲ್ಲ. ಜೊತೆಗೆ ಇಷ್ಟೊಂದು ಕ್ಯೂ ಇದೆಯಂತೆ ಅಂತ ಒಂದು ಸುದ್ದಿ ಬರುತ್ತಲ್ಲ, ಮನೆಯವ್ರಿಗೆ ಯಾರಿಗೋ ಫೋನ್ ಮಾಡ್ತಾರೆ ರೀ, ಕೇಳ್ತಾರೆ, ಇನ್ಯಾರೋ ಅಕ್ಕಪಕ್ಕದ ಮನೆಯವ್ರು ಕೇಳ್ತಾರೆ ವೋಟ್ ಮಾಡ್ಬೋದು, ಅಯ್ಯೋ ರೀ ಫುಲ್ಲು ಕ್ಯೂ ಇದೆ ರೀ, ದೊಡ್ಡ ಕ್ಯೂ ಇದೆ, ಒಂದು 500 ಜನ ನಿಂತಿದ್ದಾರೆ, 1000 ಜನ ನಿಂತಿದ್ದಾರೆ ಅಂದರೆ ಅಯ್ಯೋ ಬಿಡ್ರಿ ಹಂಗಾರೆ ಆಗಲ್ಲ, ನಮಗೆಲ್ಲ ವಯಸ್ಸಾಗಿದೆ, ಅಷ್ಟೊಂದು ನಿಂತ್ಕೊಳ್ಳೋಕ್ಕಾಗಲ್ಲ ಏನೋ ಹೇಳಿರ್ತಾರೆ, ನಾವೆಲ್ಲ ಬಿಸಿಲಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ. ಮತಗಟ್ಟೆಗಳಲ್ಲಿ ಬಹಳ ನಿರ್ಲಕ್ಷ್ಯ ಕಂಡು ಬಂದಿದೆ ಅಂತ ಕೂಡ ಒಂದು ಆರೋಪ ಇದೆ. ಈ ಆರೋಪವನ್ನು ಮಹಾರಾಷ್ಟ್ರದ ಮಾಜಿ ಸಿಎಂ ಉದ್ಧವ್ ಠಾಕ್ರೆ ಕೂಡ ಹೇಳಿದ್ದಾರೆ, ಸಾಕಷ್ಟು ಆರೋಪವನ್ನು ಮಾಡಿದ್ದಾರೆ. ಇನ್ನು ಕೆಲವರು ಹೇಳಿದ್ದಾರೆ ಸರಿಯಾಗಿ ಕುಡಿಯೋ ನೀರಿನ ವ್ಯವಸ್ಥೆ ಇರಲಿಲ್ಲ, ಬಿಸಿಲು ಕೂಡ ಜಾಸ್ತಿ ಇತ್ತು, ಒಳಗಡೆ ಸಫೋಕೇಟ್ ಆಗ್ತಾ ಇದ್ವಿ ನಾವು ಅಂತ, ಒಳಗಡೆ ನಮಗೆ ಉಸಿರುಗಟ್ಟೋ ವಾತಾವರಣ ಇತ್ತು ಮತಗಟ್ಟೆಗಳಲ್ಲಿ, ತುಂಬ ರಶ್ ಇತ್ತು, ತುಂಬ ಕ್ಯೂ ಇತ್ತು ಅಂತ ಕೂಡ ಅನೇಕರು ಮಾತನಾಡಿದ್ದಾರೆ. ಇನ್ನು ಕೆಲವರು ನೇರ ನೇರವಾಗಿ ಹೇಳಿಬಿಟ್ಟಿದ್ದಾರೆ, ಯಾರಿಗಾದ್ರೂ ಹೆಲ್ಪ್ ಮಾಡೋಕ್ಕೆ ಈ ಥರ ವಿಳಂಬ ಮಾಡಿಬಿಟ್ರಾ ನೀವು ಅಂತ ಕೂಡ ಬೇರೆ ಬೇರೆ ರಾಜಕೀಯ ನಾಯಕರು ಮಾತಾಡಿದ್ದಾರೆ.
देखते आ रहा हूं कि कई जगह पर मतदाता भारी संख्या से वोट देने के लिए उतरे हुए हैं, लेकिन असुविधा के कारण उनको वापस जाना पड़ रहा है। साथ ही साथ उनको अंदर देर लगाई जा रही है, क्यों? ताकि वो वोट ना करे। तो मैं सारे मतदाताओं को एक रिक्वेस्ट करता हूं, विनती करता हूं कि चाहे सुबह के 5 भी बज जाएं, लेकिन आज जब तक समय दिया हुआ है उसके पहले आप मतदान केंद्र में जाइए। अगर सुबह कुछ भी असुविधा के कारण आप घर लौटे हो तो वापस जाइए, और कल सुबह 5 भी बज जाए, 6 भी बज जाए, कोई भी वहां से हिलेगा नहीं। आपको वोट करने का अधिकार है, आपको वोट।
Okay, this is really upsetting. I have spent the last 3 hours with my mom and dad at a voting booth trying to freaking vote. But my name is not there. Where I stay is not, nobody knows there. My number is not there, and I haven't been able to freaking vote. My parents are 70 plus years old. I took them, we've all been standing, well, they were really kind to us, so they gave my parents chairs to sit and stuff like that. But I don't know. This is really upsetting, and I've tried to fill God alone knows how many forms, etc., etc. The voter ID hasn't come to my house. I've gone with my Aadhaar card thinking that, okay, maybe I didn't get the voter ID, but I'll be able to vote because I've taken my Aadhaar card. But it's not available. I've not been able to freaking vote, and it's not, I don't know what to do. Okay, this is really upsetting. I have spent the last 3 hours with my mom and dad at a vote. It's not there. Where I stay is not, nobody knows there. My number is not there, and I haven't been able to freaking vote. My parents are 70 plus years old. I took them, we've all been standing, well, they were really
ಡೀಟೇಲ್ಸ್ಗಳಿಗೆ ಇದೀಗ ಸಂತೋಷ್ ಇದ್ದಾರೆ ನ್ಯೂಸ್ ಡೆಸ್ಕಿಂದ. ಸಂತೋಷ್, ಮಹಾರಾಷ್ಟ್ರದ ಮತದಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ವೋಟಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆಕ್ರೋಶ. ಬರೀ ರಾಜಕಾರಣಿಗಳು ಮಾತಾಡಿದರೆ ಏನೋ ರಾಜಕೀಯಕ್ಕೆ ಮಾತಾಡಿದರೆ ಬಿಡಪ್ಪ ಅಂತ ಹೇಳಬಹುದಾಗಿತ್ತು. ಸೆಲೆಬ್ರಿಟಿಗಳು ಮಾತಾಡಿದ್ದಾರೆ, ಜನ ಕೂಡ ಬೇಸರಗೊಂಡಿದ್ದಾರೆ. ಇದು ಒಂದು ಭಾಗ. ಈ ಕ್ಯೂ ನೋಡಿದ್ರೆ ಹೇಳ್ಬಿಡಬಹುದು, ಇಲ್ಲೇನು ಕ್ಯೂ ನಿಂತಿದ್ದಾರಲ್ಲ, ಈ ಒಂದು ವಿಡಿಯೋ ನಾವು ನೋಡ್ತಾ ಇದೀವಲ್ವಾ, ಇದು ನೋಡಿದ್ರೆ ಹೇಳ್ಬಿಡಬಹುದು. ಇಷ್ಟು ಹೊತ್ತು 2 ಗಂಟೆನೋ 3 ಗಂಟೆ, ಅಲ್ಲೊಬ್ರು ನಟಿ ಹೇಳ್ತಾ ಇದ್ರು, ಅವರು ಹೇಳ್ತಾ ಇದ್ರು 3 ಗಂಟೆಗಳ ಕಾಲ ಆಯಿತು, ಅದಾದ ಮೇಲೆ ನಾವು ಅಲ್ಲಿ ಹೋದರೆ ಲಿಸ್ಟಲ್ಲಿ ನಮ್ಮ ಹೆಸರಿಲ್ಲ, ನಮ್ಮ ನಂಬರ್ ಇಲ್ಲ ಅಲ್ಲಿ, ತಂದೆ ತಾಯಿ ಕೂಡ ನಾನು ಕರ್ಕೊಂಡು ಹೋಗಿದ್ದೆ, ಪುಣ್ಯಕ್ಕಲ್ಲಿ ಯಾರೋ ಚೇರ್ ಕೊಟ್ಟರು ನಮಗೆ ಅಂತ ಕೂಡ ಆ ನಟಿ ಮಾತಾಡ್ತಾ ಇದ್ರು. ಸೊ ಏನಾಯಿತು ಮಹಾರಾಷ್ಟ್ರದಲ್ಲಿ? ಬಹುಶಃ ನಾವು ಕಂಡಂತೆ ಇಷ್ಟೊಂದು ಕಳೆದ 2-3 ದಶಕ ಅಂತ ನಾವು ಕನ್ಸಿಡರ್ ಮಾಡಿಕೊಂಡ್ರು ಕೂಡ ಇಷ್ಟು ಕಡಿಮೆ ಪ್ರಮಾಣದ ಮತದಾನ ಮಹಾರಾಷ್ಟ್ರದಲ್ಲಿ ಆಗಿರಲಿಲ್ಲ. 50ಕ್ಕಿಂತ ಒಳಗಡೆ ಬಂದುಬಿಟ್ಟಿದೆ ಅಂದರೆ ಮತದಾನದ ಪ್ರಮಾಣ ಏನಾಯಿತು? ಇಂಥ ಅವ್ಯವಸ್ಥೆ ಯಾಕೆ ಮಹಾರಾಷ್ಟ್ರದಲ್ಲಿ? ಹೇಳ್ಕೊಳ್ಳೋಕ್ಕೆ ವಾಣಿಜ್ಯ ರಾಜಧಾನಿ ಅಂತಾರೆ ಮಹಾರಾಷ್ಟ್ರದ ಮುಂಬೈಯನ್ನು, ಇದರ ಮಧ್ಯದಲ್ಲಿ ಇಂಥ ಪ್ರಾಬ್ಲಮ್ ಇಲ್ಲಿ ಯಾಕೆ ಕ್ರಿಯೇಟ್ ಆಯಿತು ಅಂತ?
ರಮಾಕಾಂತ್, ಚುನಾವಣಾ ಆಯೋಗದ ಪ್ರಮುಖ ಒಂದು ಕೆಲಸ ಏನು ಅಂತಂದ್ರೆ, ಚುನಾವಣೆಯ ಸಂದರ್ಭದಲ್ಲಿ ಮತದಾನದ ಬಗ್ಗೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸಿ ಪ್ರತಿಯೊಬ್ಬರನ್ನ ಮತಗಟ್ಟೆಗೆ ಕರೋದಕ್ಕೆ ವಿವಿಧ ರೀತಿಯಲ್ಲಿ ಚುನಾವಣಾ ಆಯೋಗ ತಯಾರಿಯನ್ನ ಮಾಡಿಕೊಳ್ಳುತ್ತೆ. ಅದೇ ರೀತಿಯಾಗಿ ಮತದಾರರಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಅನೇಕ ರೀತಿಯಾದಂತಹ ಕಾರ್ಯಕ್ರಮಗಳನ್ನ ಕೂಡ ಇಲ್ಲಿ ಚುನಾವಣಾ ಆಯೋಗ ಹಮ್ಮಿಕೊಳ್ಳುತ್ತೆ. ಆದ್ರೆ ಮಹಾರಾಷ್ಟ್ರ ನೋಡಿ, ನಾವು ಮಹಾರಾಷ್ಟ್ರದಲ್ಲಿ ನೋಡಿದ್ದೆ ಆದ್ರೆ ಮುಂಬೈನಲ್ಲಿ ಇಡೀ ಬಾಲಿವುಡ್ಡೇ ಬೀಡ್ಬಿಟ್ಟಿದೆ. ಅದೇ ರೀತಿಯಾಗಿ ನಿನ್ನೆ ಅನೇಕ ಬಾಲಿವುಡ್ ನಟ ನಟಿಯರು ಕೂಡ ಮತಗಟ್ಟೆಗಳಿಗೆ ತೆರಳಿ ಮತದಾನವನ್ನ ಮಾಡಿ ಅನೇಕ ಜನರನ್ನ, ಇಡೀ ದೇಶವನ್ನ ಮತದಾನ ಮಾಡೋದಕ್ಕೆ ಅಂತ ಪ್ರೇರೇಪಿಸುವಂತಹ ಕೆಲಸವನ್ನ ಮಾಡಿದ್ರು. ಆದ್ರೆ ಯಾವ ವಾಣಿಜ್ಯ ನಗರಿ ಇಡೀ ದೇಶವನ್ನ ಮತದಾನ ಮಾಡೋದಕ್ಕೆ ಎಚ್ಚರಿಸ್ತಾ ಇತ್ತು. ಅದೇ ವಾಣಿಜ್ಯ ನಗರಿಯಲ್ಲಿ ಅತಿ ಕಡಿಮೆ ಮತದಾನ ಆಗಿದೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಇದೊಂದು ಹಾಸ್ಯಾಸ್ಪದ. ನಿನ್ನೆ ಸಾಯಂಕಾಲ 4 ಗಂಟೆಯ ಸುಮಾರಿಗೆ ಮಾಜಿ ಸಿಎಂ ಆಗಿರುವಂತಹ ಉದ್ಧವ್ ಠಾಕ್ರೆ ತರಾತುರಿಯಲ್ಲಿ ಒಂದು ಪ್ರೆಸ್ ಮೀಟ್ ಅನ್ನ ಕರೀತಾರೆ. ಪ್ರೆಸ್ ಮೀಟ್ ಅನ್ನ ಕರೆದು ಮತದಾರರಲ್ಲಿ ಮನವಿ ಮಾಡ್ಕೊಳ್ತಾರೆ, ದಯವಿಟ್ಟು ಯಾರು ಕೂಡ ಮತಗಟ್ಟೆಗಳನ್ನ ಬಿಟ್ಟು ತೆರಳಬೇಡಿ. ಬೆಳಗ್ಗೆಯಿಂದ ಬಹಳಷ್ಟು ವಿಳಂಬವಾಗಿ ಮತದಾನವನ್ನ ಆರಂಭ ಮಾಡಲಾಯಿತು. ಇದೇ ಅಲ್ಲದೆ ನಾವು ಅನೇಕ ಮತಗಟ್ಟೆಗಳಲ್ಲಿ ನೋಡ್ತಾ ಇದ್ದೀವಿ, ಸಾಲು ಸಾಲಾಗಿ ಜನ ನಿಂತಿದ್ದಾರೆ. ಅವರಿಗೆ ಕುಡಿಯೋದಕ್ಕೆ ನೀರು, ಕುಳಿತುಕೊಳ್ಳೋದಕ್ಕೆ ಚೇರು, ಅದೇ ರೀತಿಯಾಗಿ ಏನೆಲ್ಲ ಒಂದು ಮೂಲಭೂತ ಸೌಕರ್ಯವನ್ನ ಮತಗಟ್ಟೆಗಳಲ್ಲಿ ಕಲ್ಪಿಸಬೇಕು, ಅದ್ಯಾವುದು ಕೂಡ ಕಾಣಲಿಕ್ಕೆ ಸಿಗ್ತಾ ಇಲ್ಲ ಅಂತ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ಅತಿ ಕಡಿಮೆ ಮತದಾನ ಆಗಿದೆ ಅನ್ನುವಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಹೀಗಾಗಿ ಯಾರೊಬ್ಬರು ಕೂಡ ದಯವಿಟ್ಟು ಮತಗಟ್ಟೆಗಳನ್ನ ಬಿಟ್ಟು ತೆರಳಬೇಡಿ. ನಾಳೆ ಬೆಳಗ್ಗೆ ಅಂದ್ರೆ ಇವತ್ತು ಬೆಳಗಿನ ಜಾವದವರೆಗೂ ಸಮಯಾವಕಾಶ ನಿಮಗೆ ಸಿಕ್ಕರೆ ನೀವು ಮತಗಟ್ಟೆಗಳ ಹೊರಗಡೆ ಕೂತ್ಕೊಂಡು ಮತದಾನ.
ಇಲ್ಲಿ ಏನಾಗಿದೆ ಸಂತೋಷ್, ಇಲ್ಲಿ ಏನಾಗುತ್ತೆ, ಒಂದು ಕಡೆ ನಾವು ಚೆಕ್ ಮಾಡಿಕೊಂಡಾಗ ಅಫ್ಕೋರ್ಸ್ ಕ್ಯೂ ಇರುತ್ತೆ, ತುಂಬ ಜನ ಬಂದು ವೋಟ್ ಮಾಡಬೇಕಾಗತ್ತೆ, ನಾವು ಅಲಗಳೆಯೋಕ್ಕಾಗಲ್ಲ, ಸರತಿ ಸಾಲ ನಾವು ಅಲಗಳೆಯೋಕ್ಕಾಗಲ್ಲ. ಆದರೆ ಅದಕ್ಕೊಂದು ಮಿತಿ ಇರುತ್ತೆ, ಜನಗಳ ಪೇಷನ್ಸ್ಗೊಂದು ಮಿತಿ ಇರುತ್ತೆ. ಏನೋ ಒಂದು ಅರ್ಧ ಗಂಟೆಲಿ ಆಗಬಹುದಾ, ಒಂದು 25 ನಿಮಿಷದಲ್ಲಿ ಆಗಬಹುದಾ, 3-3 ಗಂಟೆ ಇದು ನೋಡಿದ್ರೆ ನಾವು ಯಾವ್ದಾದ್ರು ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಇಂಥ ಕ್ಯೂ ನೋಡ್ತೀವಿ, ಅದನ್ನು ಮೀರಿಸುವ ರೀತಿಯಲ್ಲಿ ಈ ಕ್ಯೂ ಇತ್ತಲ್ವಾ. ಅಂದರೆ ಅಲ್ಲಿ ಬಂದಿರೋದು ಚುನಾವಣಾ ಅಧಿಕಾರಿಗಳು ಯಾರಿದ್ರು ತುಂಬ ವಿಳಂಬ ಮಾಡ್ತಾ ಇದ್ರು, ಒಳಗಡೆ ಅಂತ ವಿಳಂಬ ಮಾಡ್ತಾ ಇದ್ರು, ತುಂಬ ಸಫೋಕೇಶನ್ ಆಗ್ತು, ಉಸಿರುಗಟ್ಟುವಂಥ ವಾತಾವರಣ ಇತ್ತು. ಜೊತೆಗೆ ಕ್ಯೂ ಕರಗ್ತಾ ಇರಲಿಲ್ಲ ಬೇಗ ಬೇಗ, ಮತ್ತು ತುಂಬ ವೆಯ್ಟ್ ಮಾಡಿಸ್ಬಿಟ್ರು ನಮ್ಮನ್ನು ಅಂತ ಇಷ್ಟೆಲ್ಲ ಆರೋಪಗಳು ಕೇಳಿ ಬರ್ತಾ ಇದೆ ಸಂತೋಷ್.
ಹೌದು ರಮಾಕಾಂತ್, ನೋಡಿ ಇಲ್ಲಿ ಮಾಜಿ ಸಿಎಂ ಉದ್ಧವ್ ಠಾಕ್ರೆ ಅವರಿಗೆ ಈ ವಿಷಯ ಗಮನಕ್ಕೆ ಬರುತ್ತೆ. ಅವರು ತುರ್ತಾಗಿ ಪ್ರೆಸ್ ಮೀಟ್ ಮಾಡುವಂತಹ ಕೆಲಸವನ್ನ ಕೂಡ ಮಾಡ್ತಾರೆ. ಆದ್ರೆ ಒಂದು ಪ್ರಶ್ನೆ ಇಲ್ಲಿ ಎದುರಾಗ್ತಾ ಇರುವಂತದ್ದು ರಮಾಕಾಂತ್, ಇದು ಎಲೆಕ್ಷನ್ ಕಮಿಷನ್ ನ ಗಮನಕ್ಕೆ ಬರ್ಲಿಲ್ವಾ? ಎಲೆಕ್ಷನ್ ಕಮಿಷನ್ ನ ಆಯೋಗದ ಅಧ್ಯಕ್ಷರು ಯಾರಿದ್ದಾರೆ ಅವರ ಗಮನಕ್ಕೆ ಇದು ಬರ್ಲಿಲ್ವಾ ಅನ್ನುವಂತಹ ಪ್ರಶ್ನೆ ಇಲ್ಲಿ ಸಹಜವಾಗಿ ಕಾಡತ್ತೆ. ಅದೇ ರೀತಿಯಾಗಿ ನಾವು ನಿನ್ನೆ ನೋಡಿದಾಗ 3-3 ಗಂಟೆಗಳವರೆಗೆ ಜನ ಸರತಿ ಸಾಲಿನಲ್ಲಿ ನಿಂತು ಕಾಯ್ತಾ ಇದ್ರು. ಇನ್ನು ಬೇರೆ ಹಳ್ಳಿ ಪ್ರದೇಶದಲ್ಲಿ ನಾವು ನೋಡಿದಾಗ ಹಳ್ಳಿ ಜನರೇ ಕಾಯೋದಿಲ್ಲ, 1 ಗಂಟೆ 2 ಗಂಟೆವರೆಗೆ ಕಾದು ವೋಟ್ ಮಾಡುವಂತಹ ಕೆಲಸವನ್ನ ಮಾಡೋದಿಲ್ಲ. ಯಾಕಂದ್ರೆ ದೈನಂದಿನ ಕೆಲಸಕ್ಕೆ ಹೋಗ್ಬೇಕಾಗತ್ತೆ. ವಾಣಿಜ್ಯ ನಗರಿ, ಇಡೀ ದೇಶದ ನಮ್ಮ ವಾಣಿಜ್ಯ ಕ್ಷೇತ್ರ ಅಂತ ಕರೆಸ್ಕೊಳ್ಳುವಂತಹ ಮಹಾರಾಷ್ಟ್ರದಲ್ಲಿ ಇಷ್ಟೊಂದು ವಿಳಂಬ ಆಗತ್ತೆ ಅಂತಂದ್ರೆ ದಿನದ ಕೆಲಸಕ್ಕೆ ಹೋಗ್ಬೇಕು, ದಿನಗೂಲಿಗೆ ಹೋಗ್ಬೇಕು. ಅದೇ ರೀತಿಯಾಗಿ ತಮ್ಮ ದಿನನಿತ್ಯದ ಕೆಲಸಗಳನ್ನ ಮಾಡೋದಕ್ಕೆ ಅಂತ ಜನ ಆದಷ್ಟು ತರಾತುರಿಯಲ್ಲಿ ಹೋಗ್ತಾ ಇರ್ತಾರೆ. ಇಂತಹ ಸಂದರ್ಭದಲ್ಲಿ ಈ ರೀತಿಯಾದಾಗ ಜನ ಸಹಜವಾಗಿ ಮತ್ತೊಬ್ಬರನ್ನ ಕೇಳಿ ಮತಗಟ್ಟೆಗೆ ಹೋಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆ ಮತಗಟ್ಟೆಯಲ್ಲಿ ಯಾವ ರೀತಿಯಾಗಿ ವ್ಯವಸ್ಥೆ ಇದೆ, ಅದೇ ರೀತಿಯಾಗಿ ಎಷ್ಟು ಜನ ವೋಟಿಂಗ್ ಮಾಡ್ತಾ ಇದ್ದಾರೆ, ವೋಟ್ ಮಾಡಿ ಬಂದಂತಹ ಸಂದರ್ಭದಲ್ಲಿ ಹೇಗಿತ್ತು ಅಂತ ಕೇಳುವಂತಹ ಒಂದು ಸಂದರ್ಭ ಕೂಡ ಇರುತ್ತೆ.
Okay
ಈ ಸಂದರ್ಭದಲ್ಲಿ ಜನರು ನಿರಾಯಾಸವಾಗಿ ಒಂದು ನೀರಸ ಪ್ರತಿಕ್ರಿಯೆಯನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಅವರೂ ಕೂಡ ಮತದಾನದಿಂದ ಹಿಂದೆ ಸರಿಯುವಂತಹ ಸಾಧ್ಯತೆ ಇರುತ್ತೆ. ಇದು ಜನಸಾಮಾನ್ಯರಿಗೆ ಗೊತ್ತಾಯ್ತು, ಆದ್ರೆ ಎಲೆಕ್ಷನ್ ಕಮಿಷನ್ಗೆ ಯಾಕೆ ಗೊತ್ತಾಗ್ಲಿಲ್ಲ?
okay,
ಗೊತ್ತಾದ್ರೂ ಎಲೆಕ್ಷನ್ ಕಮಿಷನ್ ಯಾವ ರೀತಿಯಾಗಿ ಇಲ್ಲಿ ಕ್ರಮಗಳನ್ನ ಕೈಗೊಳ್ತು ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಎದುರಾಗತ್ತೆ ರಮಾಕಾಂತ್.
thank you Santosh.